ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಆಚರಣೆಗೆ ಜನರು ಸಿದ್ದತೆಯಲ್ಲಿ ತೊಡಗಿದ್ದು ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನು ಖರೀದಿಸುತ್ತಿದ್ದಾರೆ ಮೈಸೂರಿನ ಚಿಕ್ಕಗಡಿಯಾರ ದೇವರಾಜ ಮಾರುಕಟ್ಟೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಹೂವು ಹಣ್ಣು ಪೂಜಾ ಸಾಮಗ್ರಿಗಳ ಜೊತೆಗೆ ಎಳ್ಳು ಬೆಲ್ಲ ಕಬ್ಬು ಖರೀದಿಯಲ್ಲಿ ನಿರತರಾಗಿದ್ದಾರೆ ರಾಶಿ ರಾಶಿ ಕಬ್ಬಿನ ಜಲ್ಲೆಗಳು ಗಮನ ಸೆಳೆಯುತ್ತಿವೆ

ಅದರ ಖು ಮಾಡುವ ಗ್ರಾಹಕ ಶಂಕರಪ್ಪ ದರ ತುಸು ಹೆಚ್ಚಾದರೂ ಸುಗ್ಗಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ಅಗತ್ಯ ವಸ್ತುಗಳನ್ನು ಖರೀದಿಸುತ್ತಿರುವುದಾಗಿ ಹೇಳಿದರು ಕೆಲವು ಕಡೆ ಮನೆಗೆ ಸೇರಿ ಎಳ್ಳು ಬೆಲ್ಲ ಎಲ್ಲ ಮನೆ ಮನೆ ಹೆಂಗಸರುಗಳು ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆ ಕೊಟ್ಟು ಸರಬರಾಜು ಮಾಡಿಕೊಂತಾರೆ ಹೀಗಾಗಿ ಅತಿ ಸುಂದರವಾಗಿ ಯಶಸ್ವಿಯಾಗಿ ಖುಷಿ ಖುಷಿಯಾಗಿ ಜನಗಳು ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ ರಾಜಲಕ್ಷ್ಮಿ ಹೂವಿನ ದರದಲ್ಲಿ ಹೆಚ್ಚಾಗಿದೆ ಆದರೂ ಸಂಪ್ರದಾಯದಂತೆ ಸಂಕ್ರಾಂತಿ ಹಬ್ಬ ಆಚರಣೆಗೆ ಹೂ ಮತ್ತಿತರ ಪೂಜಾ ಸಾಮಗ್ರಿಗಳನ್ನು ಖರೀದಿಸುತ್ತಿರುವುದಾಗಿ ತಿಳಿಸಿದರು ಪ್ರಯುಕ್ತ ನಾವು ಮಾಡಿಟ್ಟಿರೋ ಎಳ್ಳು ಬೆಲ್ಲನ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ನೆಕ್ಸ್ಟ್ ಬರೋರಿಗೆ ಮನೆಗೆ ಬರೋರಿಗೆ ಮತ್ತೆ ಹೆಣ್ಮಕ್ಳು ಇರ್ತಾರಲ್ಲ ಚಿಕ್ಕ ಚಿಕ್ಕವರು ಅವ್ರ ಮುಖಾಂತರ ಬೇರೆಯವ್ರ ಮನೆಗೆ ಎಳ್ಳು ಬೆಲ್ಲ ಹೂವು ಹಣ್ಣು ಕಬ್ಬು ಜೊತೆ ಹೋಗಿ ಸಂಕ್ರಾಂತಿ ಅನ್ನೋದು ನಮ್ಮ ಈ ಭಾಗದಲ್ಲಿ ಪ್ರಥಮ ಹಬ್ಬ ಆಗಿದೆ ಹೂವಿನ ವ್ಯಾಪಾರಿ ಸಿದ್ದರಾಜು ಈ ಬಾರಿ ಹೂವಿನ ಇಳುವರಿ ಕಡಿಮೆ ಇರುವುದರಿಂದ ದರ ಹೆಚ್ಚಾಗಿದೆ ಉತ್ತಮ ವಹಿವಾಟು ನಡೆಯುತ್ತಿದೆ ಬೆಂಗಳೂರು ತಮಿಳುನಾಡು ಮತ್ತಿತರ ಕಡೆಗಳಿಂದ ತಂದ ಹೂವು ಮಾರಾಟ ಮಾಡುತ್ತಿರುವುದಾಗಿ ಹೇಳಿದರು